ಓಂ ಶ್ರೀ ಬನ್ನಮದೇವಿ ನಮಃ. ಇಲ್ಲೇ ಹೇಳ್ಕೊಳ್ಳಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಕ್ಷೀರೇಣ ಸ್ಥಾಪಿತೆ ದೇವಿ ಚಂದನೇನ ವಿಲೇಪಿತೆ ಬಿಲ್ವಪತ್ರಾರ್ಚಿತೆ ದೇವಿ ದುರ್ಗೇಹಂ ಶರಣಂ ಗತಿ ದುರ್ಗೇಹಂ ಶರಣಂ ಗತಿ ಓಂ ನಮೈತಿ.
ಶ್ರೀನೇನ ಸ್ಥಾಪಿತೆ ದೇವಿ ಚಂದನೇನ ವಿಲೇಪಿತೆ ಬಿಲ್ವಪತ್ರಾರ್ಚನೆ ದೇವಿ ದುರ್ಗೇಹಂ ಶರಣಂ ಗತಿ ದುರ್ಗೇಹಂ ಶರಣಂ ಗತಿ. ಓಂ ನಮೈತಿ.
ಶ್ರೀಮಾತ್ರೆ ನಮಃ. ಮುಂದೆ ಆಗಸ್ಟ್ 18, 19ಕ್ಕೆ ದೇವಸ್ಥಾನದಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವ ಇರುತ್ತೆ. 18ನೇ ತಾರೀಕು ಸಂಜೆ ಸೋಮವಾರ ಹಾಲಿನ ಕೊಡ ಇರುತ್ತೆ. ಯಾರಿಗಾದ್ರೂ ಏನಾದರೂ ಅಭೀಷ್ಟ ಅಂತ ಹೇಳಿದ್ರೆ, ನೀವೇನೋ ಒಂದು ಕೆಲಸ ಆಗಬೇಕು, ಇಂಥದ್ದೊಂದು ಕೆಲಸ ಆಗಲೇಬೇಕು ಅಂತಿದ್ರೆ, ವಿಶೇಷವಾಗಿ ನಿಮ್ಮ ಮನೆಯಿಂದ ಒಂದು ಚಿಕ್ಕ ಬಿಂದಿಗೆಯಲ್ಲಿ ಹಾಲನ್ನು ತುಂಬ್ಕೊಂಡ್ಬಂದು ಆ ಒಂದು ದೇವಸ್ಥಾನದಿಂದ, ಸುಬ್ರಹ್ಮಣ್ಯ ದೇವಸ್ಥಾನದಿಂದ ನೀವು ಆ ಬಿಂದಿಗೆಯನ್ನು ಅಮ್ಮನ ಜೊತೆನೇ ನೀವು ಹೊತ್ಕೊಂಡು ಬಂದು ನಿಮ್ಮ ಕೈಯಾರನೇ ಅಭಿಷೇಕ ಮಾಡಿದ್ರೆ ವಿಶೇಷವಾಗಿರ್ತಕ್ಕಂಥ ಮನೋಭೀಷ್ಟ ಸಿದ್ಧಿ ಆಗುತ್ತೆ ಅಂತ ಹೇಳಿದ್ರೆ, ನೀವು ಅಂದುಕೊಂಡಿರ್ತಕ್ಕಂಥ ಕೆಲಸಕ್ಕೆ ಅಮ್ಮನವರು ವಿಶೇಷವಾಗಿ ಫಲ ಕೊಡ್ತಾರೆ, ಅನುಗ್ರಹ ಮಾಡ್ತಾರೆ. ಇದಕ್ಕೆ ಅವರು ದೊಡ್ಡವರು, ಚಿಕ್ಕವರು, ಹೆಂಗಸರು, ಗಂಡಸರು ಅಂತ ಯಾವ ಭೇದ ಭಾವ ಇಲ್ಲ. ಎಲ್ಲರೂ ಕೂಡ ಆ ಹಾಲಿನ ಕೊಡವನ್ನು ವಿಶೇಷವಾಗಿ ನೀವು ತಗೊಬರ್ಬೋದು, ಅಭಿಷೇಕ ಮಾಡ್ಬೋದು. ಇನ್ನು 19ನೇ ತಾರೀಕು ಮಂಗಳವಾರ ದೇವಸ್ಥಾನದಲ್ಲಿ ಕರಗ ಮಹೋತ್ಸವ ಇರುತ್ತೆ. ಅದೇ ರೀತಿ ಏನು ಸುಮಂಗಲಿಯರು ಮತ್ತು ಮದುವೆ ಆಗದಿರೋ ಹೆಣ್ಣು ಮಕ್ಕಳು, ಮುತ್ತೈದೆಯರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಸುಮಂಗಲಿ ಪೂಜೆ ಅಂತ ಹೇಳಿ ವಿಶೇಷವಾಗಿರ್ತಕ್ಕಂಥ ಪೂಜೆ ದೇವಸ್ಥಾನದಲ್ಲಿ ಆಯೋಜನೆ ಮಾಡಿದ್ದೀವಿ. ಅಂತ ಹೇಳಿದ್ರೆ ನೀವು ಕಲಶದಲ್ಲಿ ಅಮ್ಮನವರನ್ನು ನೀವೇ ಆವಾಹನೆ ಮಾಡುವಂಥದ್ದು ಅಂತ ಹೇಳಿದ್ರೆ, ನಾವು ಪುರೋಹಿತರು ಮಂತ್ರಗಳನ್ನು ಹೇಳ್ತೀವಿ, ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಿಮಗೆ ಮೈಕಲ್ಲಿ ತಿಳಿಸ್ತಾ ಹೋಗ್ತೀವಿ. ನೀವು ಅದೇ ರೀತಿ ಸಾಮೂಹಿಕವಾಗಿ ಮಾಡ್ತಕ್ಕಂಥ ಪೂಜೆ ಅಲ್ಲಿ ಧ್ಯಾನಾವಾಹನೆ ಎಲ್ಲ ಆಗಿ ಪಂಚೋಪಚಾರ ಪೂಜೆ ಆದಮೇಲೆ ನೀವು ಶತಕುಂಕುಮಾರ್ಚನೆಯನ್ನು ಮಾಡಬೇಕು. ಯಾವ ಶತಕುಂಕುಮಾರ್ಚನೆ ಅಂತ ಹೇಳಿದ್ರೆ ದುರ್ಗಾ ಸ್ತೋತ್ರ ಯುಕ್ತವಾಗಿರ್ತಕ್ಕಂಥ ಶತಕುಂಕುಮಾರ್ಚನೆ. ಅಂದರೆ ಅಮ್ಮನವರಿಗೆ ವಿಶೇಷವಾಗಿ 108 ದುರ್ಗಾ ಸ್ವರೂಪಿಣಿಯಾಗಿರೋದ್ರಿಂದ 108 ದುರ್ಗಾ ಸ್ವರೂಪಿಣಿ ಅಮ್ಮನವರ ವಿಶೇಷವಾಗಿರ್ತಕ್ಕಂಥ ಹೆಸರುಗಳನ್ನು ನಾವು ಹೇಳ್ತಾ ಹೋಗ್ತೇವೆ. ಅದು ನಾರದಕೃತವಾಗಿರ್ತಕ್ಕಂಥ ದುರ್ಗಾ ಸ್ತೋತ್ರ, ಅದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಅಷ್ಟೋತ್ತರ ಆಗಿರುತ್ತೆ. ಆ ಸ್ತೋತ್ರವನ್ನು ನೀವೇ ನಿಮ್ಮ ಕೈಯಾರನೆ ಮಾಡ್ತಕ್ಕಂಥದ್ದು. ಅದಾದಮೇಲೆ ದೇವಸ್ಥಾನದಿಂದ ಒಂದು ಬಂಗಾರದ ತಾಳಿ ಅಂತ ಹೇಳಿದ್ರೆ ಅಮ್ಮನವರಿಗೆ ಧಾರಣೆ ಆಗುವಂಥ ಒಂದು ತಾಳಿ ನಿಮ್ಮ ಹತ್ರ ಬರುತ್ತೆ. ನೀವು ನಿಮ್ಮ ಮನಸ್ಸಿನಲ್ಲಿ ಏನಿದೆ, ಏನು ಅಭೀಷ್ಟ ಇದೆ, ಆ ಅಭೀಷ್ಟವನ್ನು ಅಂದುಕೊಂಡು ಆ ತಾಯಿಯ ಮಾಂಗಲ್ಯಕ್ಕೆ ನೀವು ಆ ಕುಂಕುಮ, ನೀವೇ ಅರ್ಚನೆ ಮಾಡಿರುವಂಥ ಕುಂಕುಮನ ಇಡುವಂಥದ್ದು.
ಎಲ್ಲ ಸಾಮೂಹಿಕವಾಗಿ ಎಲ್ಲರದ್ದು ಮುಗಿದ ಮೇಲೆ ಆ ಮಾಂಗಲ್ಯವನ್ನು ತಾಯಿಗೆ ಧಾರಣೆ ಆಗುತ್ತೆ. ಆಮೇಲೆ ಮಹಾಮಂಗಳಾರತಿ ಆಗುತ್ತೆ. ಇದು ಸುಮಂಗಲಿ ಪೂಜೆಯ ವಿಶೇಷ. ಆ ಸುಮಂಗಲಿ ಪೂಜೆ ಫಲ ಏನು ಕೇಳಿದ್ರೆ, ದಾಂಪತ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಆಗುತ್ತೆ ದೇವರದ್ದು. ಹಾಗೆ ಮದುವೆ ಆಗದೆ ಇರತಕ್ಕಂಥ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಮುಂದೆ ಸಿಗತಕ್ಕಂಥ ಗಂಡ ಉತ್ತಮನಾಗಿರ್ತಕ್ಕಂಥ ವರ ಸಿಗ್ತಾನೆ ಅಂತೇಳಿ ಶಾಸ್ತ್ರ ವಿಹಿತವಾಗಿರ್ತಕ್ಕಂಥದ್ದು. ಹಾಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಪಮೃತ್ಯುವಾದಿಗಳು ಇದ್ದರು, ಎಂಥದ್ದೇ ದೋಷ ಇದ್ದರು ದಾಂಪತ್ಯದಲ್ಲಿ, ಆ ಎಲ್ಲ ದೋಷಗಳು ಪರಿಹಾರ ಆಗುತ್ತೆ. ಹಾಗೆ ಕುಟುಂಬದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಎಲ್ಲ ಹೆಣ್ಣು ಮಕ್ಕಳು ಹಾಗೆ ಮುತ್ತೈದೆಯವರು ವಿಶೇಷವಾಗಿ ಆ ಪೂಜೆಯನ್ನು ಮಾಡ್ರಿ. ನಿಮ್ಗೆ ಯಾರಾದರೂ ಆ ಪೂಜೆ ಮಾಡಿಸ್ಬೇಕು ಅಂತಿದ್ರೆ ದೇವಸ್ಥಾನದಲ್ಲಿ ಹೆಸರು ಕೊಡಿ, ಯಾಕೆಂದರೆ ಅದು ಲಿಮಿಟೆಡೇ ಇರೋದು. ಯಾಕಂದರೆ ಜಾಗದ ಅಭಾವ ಇರೋದ್ರಿಂದ ಮೊದಲು ಬಂದವರಿಗೆ ಆದ್ಯತೆ ಇರುತ್ತೆ. ವಿಶೇಷವಾಗಿ ಆ ಪೂಜೆಯನ್ನು ನೀವು ಬರ್ಸಿದ್ರೆ ನಾವು ಅದಕ್ಕೆ ಎಷ್ಟು ಜನ ಆಗ್ತೀರಾ ಅಂತ ಹೇಳಿ ನಮಗೆ ಒಂದು ನಿರ್ದಿಷ್ಟ ಜನಸಂಖ್ಯೆ ಇದೆ. ಆ ಸಂಖ್ಯೆ ಒಳಗಡೆ ನಾವು ಅದನ್ನು ಕ್ಲೋಸ್ ಮಾಡಿಬಿಡ್ತೀವಿ, ನಾವು ಆಮೇಲೆ ಬರ್ಸ್ಕೊಳ್ಳೋದು. ಇದು ಸುಮಂಗಲಿ ಪೂಜೆಯನ್ನು ನೀವೆಲ್ಲರೂ ಮಾಡಿಸಿ ಅಮ್ಮನವರ ವಿಶೇಷವಾದ ಅನುಗ್ರಹ ಆಗಲಿ. ಹಾಗೆ ನೀವು ನಿಂತಲ್ಲೇ ಆ ತಾಯಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಕಷ್ಟ ನಷ್ಟಾದಿಗಳು ಅಮ್ಮನವರು ದೂರ ಮಾಡಲಿ, ಎಲ್ಲರ ಮನೋಭಿಷ್ಟಗಳನ್ನು ಆ ತಾಯಿ ಸಿದ್ಧಿ ಮಾಡಲಿ. ನೀವೇನೇ ಅಂದ್ಕೊಂಡಿದ್ರು ಕೂಡ ನಮ್ಮೆಲ್ಲ ಕೆಲಸವನ್ನು ಆ ತಾಯಿ ಆದಷ್ಟು ಬೇಗ ಈಡೇರಿಸ್ಕೊಡ್ಲಿ. ಹಾಗೆ ನಿಂತಲ್ಲೇ 3 ಪ್ರದಕ್ಷಿಣೆಯನ್ನು ಮಾಡಿ ಭೂಮಿ ಮುಟ್ಟಿ ಆ ತಾಯಿ ಪಾದ ಅಂತ ಹೇಳಿ ನಮಸ್ಕಾರ ಮಾಡಿ.